Hi hi hello ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಈಗ ಆಲ್ರೆಡಿ ಥಂಬ್ನೈಲಲ್ಲಿ ನೋಡಿರ್ತೀರ, ಈ ವಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮಿಷ್ಟ ದೈವದ ಕಡೆಯಿಂದ ಕೆಲವೊಂದು ಸಂದೇಶಗಳು ಅನ್ನುವಂತಹ ಒಂದು ಕಾನ್ಸೆಪ್ಟನ್ನು ಹಿಡಿದು ನಾನೊಂದು ರೀಡಿಂಗನ್ನು ಮಾಡ್ತಾ ಇದ್ದೀನಿ, ಹೌದಲ್ವಾ? ಸೊ ಯೂನಿವರ್ಸಿನಲ್ಲಿ ಎಲ್ಲರೂ ಬೇರೆ ಬೇರೆ ಥರ ತಮಗೆ ಮನಸ್ಸಿಗೆ ಒಪ್ಪುವಂತಹ, ಹೃದಯಕ್ಕೆ ಹತ್ರವಾಗುವಂತಹ ಬೇರೆ ಬೇರೆ ರೂಪದಲ್ಲಿ ದೇವರುಗಳನ್ನು ಇಷ್ಟಪಡ್ತಾರೆ. ಒಬ್ಬೊಬ್ಬರು ಶ್ರೀನಿವಾಸನನ್ನು ಇಷ್ಟಪಡ್ತಾರೆ, ಒಬ್ಬರು ಈಶ್ವರನನ್ನು ಇಷ್ಟಪಡ್ತಾರೆ, ಆಂಜನೇಯನನ್ನು ಇಷ್ಟಪಡ್ತಾರೆ, ಶನಿ ಮಹಾತ್ಮರನ್ನು ಇಷ್ಟಪಡ್ತಾರೆ, ಪಾರ್ವತಿಯನ್ನು ಇಷ್ಟಪಡ್ತಾರೆ, ಮೂಕಾಂಬಿಕೆಯನ್ನು ಇಷ್ಟಪಡ್ತಾರೆ, ಅನ್ನಪೂರ್ಣೇಶ್ವರಿಯವರನ್ನು, ಮತ್ತು ಶಾರದಾದೇವಿಯವರನ್ನು, ಸರಸ್ವತಿಯನ್ನು, ಮತ್ತು ಕಾಳಿಯನ್ನು, ಅಂಗಾಳ ಪರಮೇಶ್ವರಿ ತಾಯಿಯನ್ನು, ಈ ರೀತಿ ಹಲವಾರು ರೂಪಗಳಲ್ಲಿ ನಾವು ನಮ್ಮ ಮನಸ್ಸಿಗೆ ಬಹಳಷ್ಟು ಪ್ರಿಯ ಅನ್ನುವಂತಹ ರೀತಿಯಲ್ಲಿ ಅವತಾರದ ರೂಪದಲ್ಲಿ ನಾವು ಪೂಜೆಗಳನ್ನು ಮಾಡುವಂತಹದ್ದು, ಅವರನ್ನು ನಂಬುವಂತಹದ್ದನ್ನು ಮಾಡ್ತೀವಿ. ಅದಕ್ಕೋಸ್ಕರವಾಗಿಯೇ ನಾನು ಹೇಳ್ತಾ ಇರೋದು, ನಿಮ್ಮ ಮನಸ್ಸಿಗೆ ತೀರಾ ಹತ್ತಿರವಾಗಿರುವ ದೇವರು ಯಾರಿದ್ದಾರೋ ಆತ್ಮೀಯತೆಯಿಂದ ನೀವು ಎಲ್ಲ ವಿಚಾರಗಳನ್ನು ಅವ್ರ ಹತ್ರ ಶೇರ್ ಮಾಡ್ಕೊಳ್ಳುವಂತಹದ್ದು, ಮತ್ತು ಏನೇ ಕಷ್ಟ ಬಂದ್ರೂ ಆ ದೇವರಿದಾರಲ್ಲ ಅಂತ ಹೇಳುವಂತಹದ್ದು, ಅಂತಹ ಒಂದು ಆತ್ಮೀಯವಾಗಿರುವಂತಹ ದೇವರ ಅವತಾರದಲ್ಲಿ ಯಾವುದನ್ನು ನೀವು ಪೂಜೆ ಮಾಡ್ತಾ ಇದ್ದೀರೋ ಅದನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಈ ವಾರಕ್ಕೆ ಸಂಬಂಧಪಟ್ಟಂತಹ ಯಾವ ಸಂದೇಶವನ್ನು ಕೊಡ್ತಾರೆ ಅನ್ನೋದನ್ನು ನೋಡ್ಬೋದು. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬೋದು. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮಗೋಸ್ಕರ ನಾನು ಎರಡು ಆಪ್ಷನ್ಸನ್ನು ಕೊಟ್ಟಿದ್ದೇನೆ. ಆ ಎರಡು ಆಪ್ಷನ್ಗಳಲ್ಲಿ ಯಾವ ಆಪ್ಷನ್ ನಿಮಗೆ ತುಂಬ ಅಟ್ರಾಕ್ಟ್ ಆಗುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ರೀಡಿಂಗ್ಸ್ಗಳನ್ನು ನೋಡ್ಕೋಬಹುದು. ಯೆಲ್ಲೋ ಕಲರ್ ಇರುವಂತಹ ಫ್ಲವರನ್ನು ಆಯ್ಕೆ ಮಾಡಿಕೊಂಡ್ರೆ pile number one, pink colour ಇರುವಂತಹ ಫ್ಲವರನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಓಕೆ, ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲಿನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಸೊ ರೀಡಿಂಗನ್ನು ಶುರು ಮಾಡೋಣ. Okay, so so spirits pile number one ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದಾರೋ ಸೊ ಅವರು ಯಾವ ಗೈಡೆನ್ಸನ್ನು ಕೊಡ್ತೀರಾ ನೀವು ಅನ್ನುವಂತಹ ವೆಯ್ಟಿಂಗಲ್ಲಿ ಇದ್ದಾರೆ. ಸೊ ಪೈಲ್ ನಂಬರ್ ಒನ್ ಅವರಿಗೆ ಪ್ಲೀಸ್ ಹೆಲ್ಪ್ ಮಾಡಿ spirits. Okay okay very good. Okay, ಸೊ ಇನ್ನೊಂದು ಕಾರ್ಡನ್ನು ತಗೊಳ್ಳೋಣ. Okay, very good. So ನಿಮ್ಮ ಮನಸ್ಸಿನಲ್ಲಿ ನಿಮ್ಮಿಷ್ಟ ದೈವ ಯಾರು ಅವರನ್ನ ಅವರನ್ನೇ ನೆನಪಿಸ್ಕೊಳ್ಳಿ. ಸೊ ಅವರು ನಿಮಗೆ ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ನೋಡೋದಾದರೆ, ನಿನಗೆ ಎಷ್ಟು ಬೇಕೋ ಅಷ್ಟನ್ನು ನಿನ್ನ ಹತ್ರ ಇಟ್ಕೋ, ಮಿಕ್ಕಿದ್ದನ್ನು ಕೊಡಬಹುದಲ್ವಾ, ಯಾಕೆ ಕೊಡೋದಕ್ಕೆ ಅಷ್ಟೊಂದು ಯೋಚನೆಯನ್ನು ಮಾಡ್ತಾ ಇದೆಯಾ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಂದರೆ ನೀವು ಯಾರಿಗಾದರೂ ಏನಾದರೂ ಕೊಡಬೇಕು ಅನ್ನುವಂತಹ ಶೇಷಗಳನ್ನು ನೀವು ಇಟ್ಕೊಂಡಿದ್ರೆ ಖಂಡಿತವಾಗಿಯೂ ಕೊಡಿ. ಅಥವಾ ನಿಮಗೆ ಯಾರಿಗಾದರೂ ಸಹಾಯವನ್ನು ಮಾಡಬೇಕು ಅನ್ನುವಂತಹ ಮನಸ್ಥಿತಿ ಇದ್ದರೆ ನಿಷ್ಕಲ್ಮಶವಾಗಿ ಸಹಾಯವನ್ನು ಮಾಡಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ ನಿನಗೆ ಎಷ್ಟು ಬೇಕೋ ಅದಷ್ಟು ಇಟ್ಕೊಂಡ ತದನಂತರದಲ್ಲಿ ಅದು ಎಕ್ಸ್ಟ್ರಾನೇ ತಾನೇ, ಅದು ಇನ್ನೊಬ್ಬರಿಗೆ ಅವಶ್ಯಕತೆ ಇದೆ ಅನ್ನೋದು ನಿನಗೆ ಗೊತ್ತಾದ ಮೇಲೂ ಅದನ್ನು ಯಾಕೆ ಇಟ್ಕೊಂಡಿದ್ಯಾ ಅನ್ನೋದನ್ನು ಕೇಳ್ತಾ ಇದ್ದಾರೆ. ಓಕೆ, ನೀನು ನಿನ್ನ ಹತ್ರ ಇರುವಂತಹ ಏನೇ ಇರಬಹುದು, ವಸ್ತು ಇರ್ಬೋದು, ಹಣ ಇರ್ಬೋದು, ಅಥವಾ ಏನೇ ಇರಬಹುದು, ಅದನ್ನು ಬೇರೆಯವರಿಗೆ ಶೇರ್ ಮಾಡುವುದರಿಂದ ಅವರಿಗೆ ಸಹಾಯ ಆಗತ್ತೆ ಅನ್ನೋದಾದರೆ ಯಾಕೆ ನೀನು ಮಾಡಬಾರ್ದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ ನಮಗೆ ಅವಶ್ಯಕತೆ ಇರೋದಿಲ್ಲ, ಅದು ನಮಗೆ ಜಾಸ್ತಿ ಆಗಿರತ್ತೆ, ಅದು ನಮ್ಗೆ ಈಗ ಸದ್ಯಕ್ಕೆ ಬೇಡ ಅನ್ನುವಂತಹ ಮನಸ್ಥಿತಿಯಲ್ಲಿ ಇದ್ದಾಗ ಇನ್ನೊಬ್ಬರು ಕಷ್ಟದಲ್ಲಿ ಇರೋದನ್ನ ಗೊತ್ತಿದ್ರು, ನಿಮಗೆ ಗೊತ್ತಿದ್ರೂ ಕೂಡ ಅದನ್ನು ಸಹಾಯ ಮಾಡ್ದಿರಾ ನೀ ಸುಮ್ಮನೆ ಇರ್ತೀಯಲ್ಲ, ಅದು ಸರಿನಾ ಅನ್ನುವಂತಹ ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದಾರೆ. ನಿನಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡು ನೀನು ಬೇರೆಯವರಿಗೆ ಸಹಾಯವನ್ನು ಮಾಡು, ಅದು ನೀನು ಮಾಡಿದ ಬಹಳ ಮಹತ್ತರವಾದಂತಹ ಕಾರ್ಯ ಆಗತ್ತೆ. ಯಾಕೆ ಅಂದರೆ it's remember ಅಲ್ವಾ, ನಾನು ನಾನು ಒಬ್ಬರಿಗೆ ಕಷ್ಟದ ಕಾಲದಲ್ಲಿ ಸಹಾಯವನ್ನು ಮಾಡದೆ ನನಗಿನ್ಯಾವುದೋ ಕಷ್ಟದ ಸಮಯದಲ್ಲಿ ನನಗೆ ಸಹಾಯ ಇನ್ಯಾರಾದರೂ ಮಾಡ್ತಾರೆ ಅನ್ನುವಂತಹ ಮನೋಭಾವ ಇಟ್ಕೊಂಡೇ ಅಲ್ವಾ ನಾವು ಬದುಕಬೇಕಾಗಿರೋದು. ಸೊ ಹಾಗಿದ್ಮೇಲೆ ನೀನು ಯಾಕೆ ಹಿಂದಿಂದೆ ಉಳಿತಾ ಇದೆಯಾ? ಯಾರೋ ಒಬ್ರು ಕಷ್ಟದಲ್ಲಿದ್ದಾರೆ, ಯಾರಿಗೋ ಒಬ್ರಿಗೆ ಏನನ್ನೋ ಕೊಡಬೇಕು ಅನ್ನೋದಾದರೆ ಯಾಕೆ ನೀನು ಕೊಡಬಾರ್ದು? ನಿನ್ನ ಹತ್ರ ಇಲ್ವಾ? ಇದ್ರೂ ನೀನು ಕೊಡುವಂತಹ ಮನಸ್ಥಿತಿಯನ್ನು ಇಟ್ಕೊಂಡಿಲ್ವಲ್ಲ ಯಾಕೆ? ಪ್ರಕೃತಿಯ ನಿಯಮ ಏನಿದೆ, ನಿನಗೆಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡು ಬೇರೆಯವರ ಕಷ್ಟಕ್ಕೆ ಸ್ಪಂದಿಸು ಅನ್ನೋದೇ ಅಲ್ವಾ ಪ್ರಕೃತಿಯ ನಿಯಮ ಇರೋದು. ಆದರೆ ನೀನು ಅದನ್ನು ಮಾಡ್ತಾ ಇಲ್ವಲ್ಲ ಅನ್ನೋದನ್ನ ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಈ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. Next, new creation, travel if need be. So ಹೊಸದೊಂದು ಏನಾದರೂ ಮಾಡಬೇಕಾದ್ರೆ ಟ್ರಾವೆಲ್ ಅನ್ನೋದು ಅವಶ್ಯಕತೆ ಇದ್ದೇ ಇದೆ ಅಲ್ವಾ. Pray for your work to be done. ಹೊಸದಾಗಿ ಏನನ್ನಾದರೂ ಕ್ರಿಯೇಟ್ ಆಗಬೇಕು, ನಿನ್ನ ಲೈಫಿನಲ್ಲಿ ಏನಾದರೂ ಆಗಬೇಕು ಅನ್ನೋದಾದರೆ, ಹೊಸದು ಏನಾದರೂ ನಡಿಬೇಕು ಅನ್ನೋದಾದರೆ ನೀನೇನು ಮಾಡಬೇಕು? ಪ್ರೇಯನ್ನು ಮಾಡಬೇಕು ಅಲ್ವಾ.
ಯಾವಾಗ ನೀನು ನಂಬುವಂತಹ, ನೀನು ಹೆಚ್ಚು ಪ್ರೀತಿ ಮಾಡುವಂತಹ, ನಿನ್ನದೇ ಆದಂತಹ ಕೆಲವೊಂದು ದೈವಿಕವಾದಂತಹ ಶಕ್ತಿಗಳನ್ನು ಏನು ನಂಬಿದ್ದೆ ಅದರ ಕಡೆಗೆ ಗಮನವನ್ನು ಕೊಡು. ಆಗ ತಾನೇ ನಿನ್ನ ಜೀವನದಲ್ಲಿ ಎಲ್ಲವೂ ಕೂಡ ಸರಿ ಹೋಗೋದಕ್ಕೆ ಸಾಧ್ಯ ಆಗತ್ತೆ. ಅದನ್ನು ಬಿಟ್ಟು ನೀನು ನಂಬುವಂತಹ ದೇವರನ್ನೇ ಬಿಟ್ಟು ನನ್ನ ಕೈಲಿ ಎಲ್ಲ ಆಗತ್ತೆ, ನಾನೆಲ್ಲವನ್ನ ಸಾಧಿಸ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಅದು ಸರಿಯಾ? ಭಗವಾನ್ ಶ್ರೀಕೃಷ್ಣರವರು ಯಾವಾಗಲೂ ಹೇಳ್ತಾ ಇರ್ತಾರೆ, ನಮ್ಮಲ್ಲಿ ಎಷ್ಟೇ ಸಾಮರ್ಥ್ಯ ಇದ್ರೂ ಕೂಡ ನಾವು ದೈವದ ಮೊರೆ ಹೋಗಲೇಬೇಕಾಗತ್ತೆ. ಆ ದೈವತ್ವದ ಬಲಕ್ಕಿಂತ ನಮ್ಮ ಸಾಮರ್ಥ್ಯ ಏನೋ ಅಷ್ಟೊಂದು ದೊಡ್ಡದಾಗಿ ಕಾಣಿಸೋದಿಲ್ಲ. ಮಾಡುವ ಪ್ರಯತ್ನ ಎಲ್ಲವೂ ಮಾಡಬೇಕು, ಆದರೆ ದೈವದ ಆಶೀರ್ವಾದವೂ ಕೂಡ ನಾವು ಪಡ್ಕೊಂಡಾಗ ಮಾತ್ರ ನಾವು ಏನನ್ನಾದರೂ ಹೊಸದಾಗಿ ಮಾಡೋದಕ್ಕೆ ಸಾಧ್ಯ ಆಗತ್ತೆ, ನಮ್ಮ ಜೀವನದಲ್ಲಿ ಏನಾದರೂ ಹೊಸ ಕೆಲವೊಂದು ತಿರುವುಗಳು ಸಿಗೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. Okay, next, time to move on. ಈಗ ನೀನು ಮೂವ್ ಆನ್ ಆಗುವಂತಹ ಟೈಮ್ ಅಲ್ವಾ? ಯಾವಾಗಲೂ ಕೂಡ ಹಿಂದೆ ಹೆಜ್ಜೆಗಳನ್ನು ಇಡ್ತಾ ಇರ್ತೀಯ, ಯಾವುದೋ ಒಂದು ಹೆಜ್ಜೆಗಳನ್ನು ಮುಂದೆ ಇಟ್ಕೊಂಡು ಹೋಗಬೇಕು, ಜೀವನದಲ್ಲಿ ಹೊಸದಾಗಿ ಏನನ್ನಾದರೂ ಮಾಡಬೇಕು ಅನ್ನುವಂತಹ ಆಲೋಚನೆಯನ್ನು ಮಾಡಿ ಚೇಂಜಸ್ಸನ್ನು ಮಾಡೋ ಪ್ರಯತ್ನವನ್ನು ಮಾಡಬೇಕು. ಆದರೆ ಯಾವಾಗಲೂ ನೀನು ಬ್ಯಾಕಿನ ಕಡೆಗೆ ಬಂದಂತಹ ಜಾಗದಿಂದಲೇ ಮುಂದೆ ಬಂದಿರ್ತೀರ, ಯಾವುದೋ ಒಂದು ಜಾಗದಲ್ಲಿ ಇದ್ದು ಅದರಿಂದ ಮುಂದೆ ಬಂದಿರ್ತೀರ, ಮತ್ತೆ ವಾಪಸ್ ಹಿಂದೆ ಹೋಗುವಂತಹ ಆಲೋಚನೆಯನ್ನು ಮಾಡ್ತಾ ಇರ್ತೀರಲ್ಲ, ಅದು ಸರಿನಾ? ಅಥವಾ ನಿಂತ ನೀರಾಗೋದಾಗಲಿ, ಅಥವಾ ಯಾವುದೇ ರೀತಿಯ ಕ್ರಿಯೇಟಿವಿಟಿ ನಿಮ್ಮ ಮೈಂಡಿನಲ್ಲಿ ಇಲ್ಲದೆ ಇರೋದಾಗಲಿ, ಎಲ್ಲ ಕೆಲಸಗಳಲ್ಲಿಯೂ ಅಡೆತಡೆಗಳು ಆಗ್ತಾ ಇದ್ರೆ ಅದಕ್ಕೇನು ಕಾರಣ ಅನ್ನೋದನ್ನಾದರೂ ಯೋಚನೆ ಮಾಡಿದ್ಯಾ ಅನ್ನೋದನ್ನು ಕೇಳ್ತಾ ಇದ್ದಾರೆ. So next, be humble. ಯಾವಾಗಲೂ ಕೂಡ ನಾವು angry is not a fruitful, ಬಹಳಷ್ಟು ಕೋಪದಲ್ಲಿ ಇರುವಂತಹದ್ದು ಅಂದರೆ ಹಂಬಲ್ ಆಗಿರಬೇಕು, ಕೃತಜ್ಞತಾಪೂರ್ವಕವಾಗಿ ಇರಬೇಕು. ಫಾರ್ ಎಕ್ಸಾಂಪಲ್, ನಿಮ್ಮ ಕಷ್ಟಗಳಿಗೆ ಯಾರು ಆಗಿರ್ತಾರೋ ಅವರ ಎಂತಹ ಕಷ್ಟದಲ್ಲಿ ನೀವಿರ್ತೀರ ಅಂತಹ ಸಮಯದಲ್ಲಿ ಅವರು ನಿಮ್ಮನ್ನು ಹುರಿದುಂಬಿಸಿರ್ತಾರೆ, ನಿಮಗೆ ಸಹಾಯವನ್ನು ಮಾಡಿರ್ತಾರೆ, ನಿಮಗೆ ಸಪೋರ್ಟನ್ನು ಮಾಡಿರ್ತಾರೆ, ಧೈರ್ಯವನ್ನು ತುಂಬಿರ್ತಾರೆ, ಎಷ್ಟೋ ವಿಚಾರಗಳಲ್ಲಿ ನಿಮಗೆ ದಾರಿಯನ್ನು ತೋರಿಸಿರ್ತಾರೆ ಅಲ್ವಾ? ಅವರಿಗೆ ಕೃತಜ್ಞತಾ ಪೂರ್ವಕವಾಗಿ ಒಂದು ಪ್ರಾಮಾಣಿಕತೆಯಿಂದ ಇರಬೇಕಲ್ವಾ? ಆದರೆ anger is not a fruitful. ಕೋಪವನ್ನು ಮಾಡ್ಕೊಳ್ಳೋದ್ರಿಂದ ನಿನಗೆ ಯಾರು ಸಹಾಯವನ್ನು ಮಾಡಿದ್ರೋ ಅವರ ಮೇಲೆ ಕೋಪವನ್ನು ಮಾಡ್ಕೊತೀಯ, ಅವರ ಮೇಲೆ ನಿನ್ನ ಸಿಟ್ಟನ್ನು ತೋರಿಸ್ತೀಯ, ಅವ್ರ ಮೇಲೆ ನಿನಗೆ ಒಂದು ರೀತಿಯ ದ್ವೇಷದ ಮನೋಭಾವವನ್ನು ಬೆಳೆಸ್ಕೊಂಡಿದ್ಯಲ್ಲ, ಇದು ಸರಿಯಾ ನಿನಗೆ? Leave your anger and frustration behind. ನೀನು ಬಿಡ್ತಾನೆ ಇಲ್ವಲ್ಲ, ನಿನ್ನಲ್ಲಿರುವಂತಹ ಒಂದು ಕೋಪ ಅಥವಾ ಫ್ರಸ್ಟ್ರೇಷನ್ ಅದನ್ನು ಬಿಟ್ಟು ಮುಂದೆ ಬರಬೇಕಲ್ವ? ಯಾವಾಗಲೂ ಯಾವುದೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನಗೆ ಅರಿವಾಗಲಿ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ಅಥವಾ ನಿನ್ನದೇ ಆದಂತಹ ಕೆಲವು ಸಿಚುಯೇಷನ್ಸ್ಗಳಲ್ಲಿ ನೀನು ನಡ್ಕೊಂಡಂತಹ ರೀತಿಯ ರೀತಿಗೆ ಏನಾದರೂ ನೀನು ತಪ್ಪು ಮಾಡ್ತಾ ಇದೆಯಾ ಅನ್ನೋದನ್ನ ನಿನಗೆ ಸಹಾಯ ಮಾಡಿದಂತಹ ವ್ಯಕ್ತಿ ಹೇಳಿದ್ರೆ ಅವರ ಮೇಲೆ ನಿನಗೆ ಕೋಪ, ಅವರ ಮೇಲೆ ನಿನಗೆ ದ್ವೇಷ, ಫ್ರಸ್ಟ್ರೇಷನ್ ಅಲ್ವಾ ನಿನಗೆ ಅನ್ನೋದನ್ನ ಕೇಳ್ತಾ ಇದ್ದಾರೆ. ಸೊ ಜೀವನದಲ್ಲಿ ಒಂದನ್ನ ಅರ್ಥ ಮಾಡ್ಕೋಬೇಕು. ಬಹಳಷ್ಟು ಕಷ್ಟದಲ್ಲಿರ್ತೀವಿ, ಬಹಳಷ್ಟು ನೋವನ್ನು ಪಡ್ತಿರ್ತೀವಿ, ಬಹಳಷ್ಟು ಸಂಕಟವನ್ನು ಪಡ್ತಾ ಇರ್ತೀವಿ. ಅಂತಹ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ನಿಮ್ಮ ಲೈಫಿಗೆ ಎಂಟ್ರಿ ಕೊಡ್ತಾರೆ. ಅವರು ನಿಮ್ಮೆಲ್ಲ ಕಷ್ಟಗಳನ್ನು ಹೋಗ್ಲಾಡ್ಸೋದಿಕ್ಕೆ ತುಂಬ ಟೈಮನ್ನು ತಗೊಂಡಿರ್ತಾರೆ. ಗಂಟೆಗಟ್ಟಲೆವರೆಗೂ ನೀವು ಅವರ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಎಷ್ಟೋ ವಿಚಾರಗಳ ಕ್ಲಾರಿಟಿಯನ್ನು ಪಡ್ಕೋತಾ ಇರ್ತೀರ. ಯಾರೇ ಆಗಿರಲಿ ಅವರು, ಎಲ್ಲ ವಿಚಾರಗಳಲ್ಲಿಯೂ ಸಹಾಯವನ್ನು ಪಡ್ಕೊಂಡಂತಹ ನೀವು ಕಷ್ಟದಿಂದ ಆಚೆ ಬಂದ ತಕ್ಷಣವೇ ಹತ್ತಿದ್ದಂತಹ ಏಣಿಯನ್ನ ಯಾವುದೇ ರೀತಿಯಲ್ಲಿಯೂ ಯೋಚನೆ ಮಾಡದೆ ಮೇಲಕ್ಕೆ ಹತ್ತಿ ಒದಿತೀರಾ ಅಂತ ಇಟ್ಕೊಳ್ಳಿ. ಕೆಳಗೆ ಹೇಗೆ ಬರ್ತೀರಾ? ಆ ಏಣಿ ನಿಮ್ಗೆ ಇನ್ಯಾವತ್ತೂ ಸಹಾಯಕ್ಕೆ ಬರೋದೇ ಇಲ್ವಾ? ಕಾಲಿನಿಂದ ಒದ್ದಂತಹ ಏಣಿ ಮುರಿದೇ ಹೋಯ್ತು ಅಂತ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಮೇಲಿದ್ದಂತಹ ನೀವು ಕೆಳಗೆ ಹೇಗೆ ಬರ್ತೀರಾ? ಒಂದು, ಕೆಳಗೆ ಬರ್ಬೇಕಂದ್ರೆ ಜಂಪ್ ಮಾಡಿ ಕಾಲು ಮುರ್ಕೋತೀರಾ ಅಷ್ಟೇ. ಅದೇ ಥರ ನಿಮ್ಮ ಪರಿಸ್ಥಿತಿ. ಈಗ ಫಾರ್ ಎಕ್ಸಾಂಪಲ್, ಯಾರೋ ಒಬ್ರು ಪ್ಯಾನ್ ನಂಬರ್ ಒನ್ನನ್ನು ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಗೊತ್ತಿಲ್ಲ, ಯಾರೋ ಒಬ್ರು ಒಬ್ಬ ವ್ಯಕ್ತಿಯನ್ನ ತಮ್ಮೆಲ್ಲ ಕಷ್ಟಗಳಿಗೂ ಬಳಸ್ಕೊಂಡಿರುವಂಥ ಸಾಧ್ಯತೆಗಳಿರತ್ತೆ. ಅಂದರೆ ಎಲ್ಲ ಕಷ್ಟಗಳನ್ನು ಹೇಳ್ಕೊಳ್ಳುವಂಥದ್ದು, ಅವರ ನೋವುಗಳಿಗೆ ಸ್ಪಂದಿಸುವಂತಹದ್ದು, ಅವರು ಎಷ್ಟೋ ಟೈಮ್ಗಳನ್ನು ಕೊಟ್ಟಿರ್ತಾರೆ, ಅವರ ಎಷ್ಟೋ ಅನುಭವಗಳನ್ನು ಹೇಳಿರ್ತಾರೆ, ಎಷ್ಟೋ ಕಷ್ಟಗಳಿಂದ ಅವರನ್ನು ಆಚೆ ತಂದಿರ್ತಾರೆ, ಧೈರ್ಯದಿಂದ ಅವ್ರನ್ನ ಹುರಿದುಂಬಿಸಿರ್ತಾರೆ. ಅಂತಹ ಎಸ್ ಎಲ್ಲ ಕಷ್ಟಗಳಲ್ಲಿಯೂ ಸ್ಪಂದಿಸುವಂತಹ ಒಬ್ಬ ವ್ಯಕ್ತಿಯನ್ನ ನೀವು ಉಳಿಸ್ಕೊಳ್ಳೋಕ್ಕೆ ಸಾಧ್ಯವೇ ಆಗಲಿಲ್ಲ. ಬಹಳಷ್ಟು ಸುಳ್ಳುಗಳಿತ್ತು, ಹೇಳಿದಂತಹ ಮಾತುಗಳಲ್ಲಿ ಬಹಳಷ್ಟು ಸುಳ್ಳುಗಳಿತ್ತು. ಯಾಕೆ ಅಂದರೆ ನೀವು ಆ ಸಂಕಟದಿಂದ, ಆ ನೋವಿನಿಂದ, ಆ ಅಸಮಾಧಾನದಿಂದ ಈಗ ಆಲ್ರೆಡಿ ಹೊರಗಡೆ ಬಂದಿದ್ದೀರಾ. ಸೊ ಎಲ್ಲವನ್ನ ಫೇಸ್ ಮಾಡುವಂತಹ ಒಂದು ಧೈರ್ಯ ನನಗಿದೆ. ಸಹಾಯ ಮಾಡಿದಂತಹ ವ್ಯಕ್ತಿಯ ಸಹಾಯ ನನಗೆ ಮತ್ತೊಮ್ಮೆ ಬೇಕಾಗಿಲ್ಲ ಅನ್ನುವಂತಹ ಒಂದು ರೀತಿಯ ಮನೋಭಾವ ನಿಮ್ಮಲ್ಲಿ ಇರುವಂತಹದ್ದು. ಯಾವ ವ್ಯಕ್ತಿ ನಿಷ್ಕಲ್ಮಶವಾಗಿ ಪ್ರಾಮಾಣಿಕತೆಯಿಂದ ಒಬ್ಬರು ಕಷ್ಟದಲ್ಲಿ ಇದ್ದಾರೆ ಅಂತ ಸ್ಪಂದಿಸುವಂತಹ ವ್ಯಕ್ತಿಯನ್ನು ಯಾರು ಕಳ್ಕೊತಿರೋ ಅವರಿಗೆ ಲಾಸು. ಯಾಕಂದರೆ ಯಾವಾಗಲೂ ಕೂಡ ಸಹಾಯ ಮಾಡುವಂತಹ ವ್ಯಕ್ತಿ ನಿಷ್ಕಲ್ಮಶವಾಗಿಯೇ ಇರ್ತಾರೆ, ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ನಾನು ಉಪಯೋಗಿಸ್ಕೊಂಡು ನನ್ನ ಸಮಯಕ್ಕೆ ತಕ್ಕ ಹಾಗೆ ನಾನು ಉಪಯೋಗಿಸ್ಕೊಂಡು ಅವರನ್ನು ಒದಿತೀನಿ ಅನ್ನೋದಾದರೆ ಮತ್ತಿನ್ನೊಂದರ ಸಮಯಕ್ಕೆ ಅವ್ರು ಯಾವತ್ತೂ ನಿಮಗೆ ಸಹಾಯಕ್ಕೆ ಬರೋದೇ ಇಲ್ಲ ಅನ್ನುವಂತಹ ಆಲೋಚನೆಯನ್ನೂ ಕೂಡ ನೀನು ಮಾಡದೆ ಅವರದೇ ಆದಂತಹ ಕೆಲವೊಂದು ಕಷ್ಟಗಳಲ್ಲಿ ಇರುವಾಗಲೂ ಕೂಡ ನಿನಗೆ ಗೊತ್ತಿದ್ರೂ ಕೂಡ ಅದಕ್ಕೂ ನನಗೂ ಸಂಬಂಧ ಇಲ್ಲ ಅನ್ನುವಂತಹ ರೀತಿಯಲ್ಲಿ ವರ್ತಿಸ್ತಾ ಇರುವಂತಹದ್ದು, ಏನನ್ನೋ ನಾನು ಮಾಡ್ತೀನಿ ಅನ್ನುವಂತಹ ರೀತಿಯಲ್ಲಿ ಮುಂದೆ ಹೋಗ್ತಾ ಇರುವಂತಹದ್ದು, ಇದು ಮುಂದೆ ಹೋಗುವಂತಹ ದಾರಿಗಳಿಗೆ ದೇವರ ಸಹಾಯ ಇದ್ದರೆ ಮಾತ್ರವೇ ನೀವು ಹಾಗೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಪ್ರಯತ್ನಗಳನ್ನು ನಾವು ಎಷ್ಟೇ ಪ್ರಯತ್ನವನ್ನು ಮಾಡಿದ್ರೂ ಫಲಾಫಲಗಳನ್ನು ಕೊಡೋದು ದೇವರೊಬ್ಬನೇ. ಫಲಾಫಲಗಳನ್ನು ನಾನು ಕೊಡೋದೇ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಕೂತ್ರೆ ನಿಮ್ಮ ಪ್ರಯತ್ನವೆಲ್ಲವೂ ಕೂಡ ವ್ಯರ್ಥ ಆಗತ್ತೆ. ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಯಾವಾಗ ಸಿಗೋದು ಅಂದರೆ ನಿಮ್ಮಲ್ಲಿರುವಂತಹ ಪ್ರಾಮಾಣಿಕತೆಯಿಂದ ಮಾತ್ರ, ಶ್ರದ್ಧೆಗೆ ಮಾತ್ರ, ಪರಿಶ್ರಮಕ್ಕೆ ಮಾತ್ರ, ನಿಷ್ಕಲ್ಮಶವಾದ ಪರಿಶ್ರಮಕ್ಕೆ ಮಾತ್ರ. ಯಾರಿಂದ ಸಹಾಯವನ್ನು ನೀವು ಪಡ್ಕೊಂಡಿರ್ತೀರೋ ಆ ವ್ಯಕ್ತಿಗೆ ಎಷ್ಟು ಹರ್ಟ್ ಆಗಿರುತ್ತೆ, ನೀವು ನಡ್ಕೊಳ್ಳುವಂತಹ ರೀತಿಯಲ್ಲಿ ಎಷ್ಟು ಬೇಜಾರಾಗಿರುತ್ತೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಏನನ್ನಾದರೂ ಸಾಧನೆಯನ್ನು ಮಾಡುವಾಗ, ಸ್ಪಿರಿಚುಯಾಲಿಟಿಯ ಕಡೆಗೆ ಗಮನವನ್ನು ಕೊಡುವಾಗ ಮುಂದಕ್ಕೆ ಹೋಗಬೇಕೇ ಹೊರತು ಹಿಂದೆ ಇದ್ದಂತಹ ಜಾಗಕ್ಕೆ ನಾನು ವಾಪಸ್ ಬಂದು ಕೂರ್ತಾ ಇದ್ದೀನಿ ಅನ್ನುವಂತಹ ಅನುಭವವೇ ಇಲ್ಲ. ಯಾರನ್ನ ನೀವು ದೂರ ಮಾಡ್ತಾ ಹೋಗ್ತಾ ಇದ್ದೀರೋ ನಿಮ್ಮ ಲೈಫಿನಲ್ಲಿ ಕತ್ತಲೆಗಳು ಆವರಿಸ್ತಾ ಇದೆ. ನಿಷ್ಕಲ್ಮಶತೆ ಅನ್ನೋದೇ ಒಂದು ಬೆಳಕು, ಅಪ್ರಾಮಾಣಿಕತೆ ಅನ್ನೋದೇ ಒಂದು ಕತ್ತಲು ಅಷ್ಟೇ. ಸೊ ನೀನು ನಿನ್ನ ಲೈಫಿಗೆ ಯಾರು ಸಹಾಯವನ್ನ ಮಾಡಿದ್ರೋ ಅವರಿಗೆ ಕೃತಜ್ಞತೆಯಾಗಿ ಇರು. ಆಗ ಮಾತ್ರ ನಿನ್ನ ಲೈಫಿನಲ್ಲಿ ನೀನು ಬೆಳಕನ್ನು ಕಾಣೋದಕ್ಕೆ ಸಾಧ್ಯ ಆಗತ್ತೆ, ನಿನ್ನ ಲೈಫಿನಲ್ಲಿ ಹೊಸದೊಂದು ತಿರುವುಗಳು ಬರೋದಕ್ಕೆ ಸಾಧ್ಯ ಆಗತ್ತೆ. ಎಲ್ಲವನ್ನ ಬಚ್ಚಿಡುವಂಥದ್ದು, ಎಲ್ಲವನ್ನ ಮುಚ್ಚಿಡುವಂತಹದ್ದು, ಯಾರು ನೋಡೋದಿಲ್ಲ ಅನ್ನುವಂತಹ ರೀತಿಯಲ್ಲಿ ವರ್ತನೆಗಳನ್ನು ನೀವು ಮಾಡೋದ್ರಿಂದ ನಿಮಗೆ ಲಾಸು. ಯಾಕಂದರೆ ನಿನ್ನ ಪ್ರತಿ ವರ್ತನೆಗಳನ್ನು ಕೂಡ ನಾನು ಗಮನಿಸ್ತಾ ಇದ್ದೀನಲ್ವಾ.
ಪ್ರಾಮಾಣಿಕತೆಯಾಗಿ ಇರುವಂತಹ ವ್ಯಕ್ತಿ ಪ್ರತಿಯೊಬ್ಬರು ಕೂಡ ಅವರೆಲ್ಲರೂ ಕೂಡ ನನ್ನವರೇ. ಸೊ ಅವರು ನಿನ್ನ ಎದುರಿಗೆ ಬಂದು ನೋಡಲಿಲ್ಲ ಅಂದರು ನನ್ನವರ ಭಕ್ತಿಪೂರ್ವಕವಾದಂತಹ ವ್ಯಕ್ತಿಗಳನ್ನು, ನನ್ನ ಪ್ರೀತಿಯ ವ್ಯಕ್ತಿಗಳನ್ನು ಹೇಗೆ ನಾನು ಸೇವ್ ಮಾಡಬೇಕು ಅನ್ನೋದು ನನಗೆ ಗೊತ್ತಿರೋದಿಲ್ವಾ? ಅವತ್ತು ಕುಳಿತು ನಾನೇನೋ ಮಾಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅನ್ನುವಂತಹ ರೀತಿಯಲ್ಲಿ ಕಣ್ಮುಚ್ಚು ನೀನು ಕುಳಿತುಕೊಳ್ಳೋದ್ರಿಂದ ಪ್ರತಿಯೊಂದು ವಿಚಾರವನ್ನು ಕೂಡ ನಾನು ಹೇಳ್ತಾ ಇದ್ದೀನಿ ನಿನಗೆ, ಎಚ್ಚೆತ್ಕೋ. ಕಷ್ಟದಲ್ಲಿ ಆಗಿರುವಂತಹ ವ್ಯಕ್ತಿಗಳಿಗೆ ಕೃತಜ್ಞತೆಯಿಂದ ಇರೋದನ್ನ ನೋಡು ಅನ್ನುವಂತಹ ಕೆಲವು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಯಾವಾಗ ನೀವು ಹಂಬಲ್ ಆಗಿರೋದಿಲ್ವೋ, ಪ್ರಾಮಾಣಿಕತೆಯಿಂದ ಇರೋದಿಲ್ವೋ, ಕೊಡಬೇಕಾದದ್ದನ್ನು ಶೇಷಗಳನ್ನು ಉಳಿಸ್ಕೊಂಡು ನೀವು ಎಷ್ಟೇ ಮುಂದೆ ಹೋದ್ರೂ ಕೂಡ ಅಲ್ಲಿ ನಿಮಗೆ ಯಾವುದೇ ರೀತಿಯ ಸಕ್ಸಸ್ ಅನ್ನೋದು ಇರೋದಿಲ್ಲ. ಹಳೆಯ ಶೇಷಗಳನ್ನು ಮುಗಿಸಿ ಪ್ರಾಮಾಣಿಕತೆಯಿಂದ ಇರೋ ಪ್ರಯತ್ನವನ್ನು ಮಾಡಿ ಅನ್ನೋದನ್ನೇ ಹೇಳ್ತಾ ಇರೋದು. ಓಕೆ, ಸೊ ನೀವೇನೇ ನನ್ನ ಲೈಫಿನಲ್ಲಿ ಚೇಂಜಸನ್ನು ಮಾಡ್ಕೋತೀನಿ, ಬೆಳಕನ್ನು ತೊಗೊತೀನಿ, ಅದು ಇದು ಅಂತ ಹೇಳಿದ್ರು ಕೂಡ ಸ್ಪಿರಿಟ್ಸ್ಗಳಿಂದ ಅಥವಾ ದೇವರುಗಳಿಂದ ತಪ್ಪಿಸ್ಕೊಂಡು ಹೋಗೋಕ್ಕೆ ಸಾಧ್ಯವೇ ಇಲ್ಲ. ವ್ಯಕ್ತಿ ವ್ಯಕ್ತಿಗಳಿಂದ ತಪ್ಪಿಸ್ಕೊಂಡು ಹೋಗ್ಬೋದು, ಕಾಣದಂತೆ ಇರಬಹುದು, ಕಮ್ಯುನಿಕೇಷನ್ಸ್ ಮಾಡದಂತೆ ಇರಬಹುದು. ಆದರೆ ಪ್ರತಿಯೊಂದು ವಿಚಾರವನ್ನು ಕೂಡ ದೇವರು ಗಮನಿಸ್ತಾ ಇರ್ತಾರೆ. ತಕ್ಕದಂತಹ ಪಾಠವನ್ನು ಕಲಿಸೋದಕ್ಕೆ ಮುಂಚಿತವಾಗಿ ನೀವೇನಾದರೂ ತಪ್ಪುಗಳನ್ನು ಮಾಡಿದರೆ ಅದನ್ನು ತಿದ್ಕೊಳ್ಳೋ ಪ್ರಯತ್ನವನ್ನು ಮಾಡಿ. ಏರಿದಂತಹ ಏಣಿ ಏರಿದಂತಹ ಏಣಿಯನ್ನು ಒದೆಯೋಕ್ಕೆ ಮುಂಚಿತವಾಗಿ ಮತ್ತಿನ್ಯಾವಾಗಲಾದರೂ ಇದು ಸಹಾಯಕ್ಕೆ ಬರುತ್ತಾ ಅಂತ ಒಮ್ಮೆ ತಿರುಗಿ ನೋಡಿ, ಯೋಚನೆ ಮಾಡಿ ನೋಡಿ. ಆಗ ಅರ್ಥ ಆಗತ್ತೆ ಈ ಏಣಿ ಎಷ್ಟು ಕಷ್ಟಗಳಿಗೆ ಸಹಾಯ ಆಗತ್ತೆ, ಎಷ್ಟು ಎತ್ತರಕ್ಕೆ ಏರೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನ ನೀವೇ ನೋಡ್ಬೋದಾಗಿರುತ್ತೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. So pile number two ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಅದು ಪಿಂಕ್ ಕಲರ್ ಫ್ಲವರ್ ಆಗಿರುತ್ತಲ್ವಾ. ನಿಮ್ಮಿಷ್ಟದಾದಂತಹ ದೈವರನ್ನ ಪ್ರೇ ಮಾಡಿ. ಪ್ರೇಯನ್ನು ಮಾಡೋದ್ರ ಮೂಲಕ ನೀವು ಏನು ಸಂದೇಶವನ್ನು ಈ ವಾರಕ್ಕೆ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡಿ. Very good. Okay okay so ಏನು ಹೇಳ್ತಾ ಇದ್ದಾರೆ ನಿಮ್ಮಿಷ್ಟ ದೈವ? ಏನು ಹೇಳ್ತಾ ಇದ್ದಾರೆ? Give what has been asked for you. ನೀನೇನು ಹೇಳಿದ್ದೆ ಅದನ್ನು ಕೊಡು.
ಅದನ್ನು ಮಾಡು. ಸೊ ನಿನ್ನ ಮಾತನ್ನ ನೀನು ಉಳಿಸ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನು ಕೊಡು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಒಂದು ಮಾತನ್ನು ಒಬ್ಬರಿಗೆ ಕೊಟ್ಟರೆ ಅದೆಷ್ಟೇ ಕಷ್ಟ ಆದ್ರೂ ಕೂಡ ಆ ಮಾತನ್ನು ಉಳಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡಬೇಕು. ಸಮಯ ಸಾಧಕರ ರೀತಿಯಲ್ಲಿ ವರ್ತಿಸಬಾರ್ದು. ನೀವು ಯಾರಿಗಾದರೂ ಒಂದು ಮಾತನ್ನು ಕೊಡ್ತಾ ಇದ್ದೀನಿ ಅಂದರೆ ನೀವು ಯೋಚನೆ ಮಾಡೇ ಕೊಡಬೇಕು. ಪಟ್ಟಂತ ಕೊಡಿ ಅಂತ ಯಾರು ನಿಮಗೆ ಹೇಳೋದಿಲ್ಲ. ಹೇಳಿದ್ರು ನನಗೊಂದು ಸ್ವಲ್ಪ ಸಮಯ ಬೇಕು ಅಂತ ನೀವು ಹೇಳಬೇಕಲ್ವಾ? ಏನನ್ನೂ ಯೋಚನೆ ಮಾಡದೆ ಒಂದು ಮಾತನ್ನು ನೀವು ಯಾರಿಗಾದರೂ ಕೊಟ್ಟಿದ್ದೀರಾ ಅಂದರೆ ಅದನ್ನು ಎಷ್ಟೇ ಕಷ್ಟ ಆದರೂ ನೀವು ಅದನ್ನು ಮಾಡಬೇಕು ಅಲ್ವಾ? ನೀನು ಹೇಳಿದ್ಯಾ ಅಂದರೆ ನೀವು ಅದನ್ನು ಮಾಡಬೇಕು ಅನ್ನೋದನ್ನು ಮೊದಲನೇ ಸಂದೇಶವಾಗಿ ಕೊಡ್ತಾ ಇದ್ದಾರೆ. ಇನ್ನೊಂದು ಸಂದೇಶ ಏನು? Help is on the way. So you will be get answer to all your questions. Do no don't worry, you will soon receive help. So ಈಗ ನಾನು ಏನಾದರೂ ಸಹಾಯವನ್ನು ಮಾಡಿಬಿಟ್ರೆ ಮುಂದೆ ಏನು ಅನ್ನೋದನ್ನ ಹೇಳ್ತಿರಲ್ಲ. ಮುಂದೆ ಸಹಾಯ ಮಾಡೋದಕ್ಕೆ ನಿಮಗೆ ಯಾರಾದರೂ ಬರಬೇಕು ಅಂದರೆ ಈಗ ನೀನು ಏನು ಮಾತು ಕೊಟ್ಟಿದ್ಯಾ ಅದನ್ನು ಉಳಿಸ್ಕೋಬೇಕಲ್ವಾ? ಅದನ್ನು ಮಾಡು. ಯಾಕಷ್ಟೊಂದು ಯೋಚನೆಗಳನ್ನು ಮಾಡ್ತಾ ಇದೀಯಾ? ನಿನಗೆ ಮುಂದೆ ಕೆಲವೊಂದು ಹೆಲ್ಪ್ಗಳು ಬೇಕು ಅಂದರೆ ನೀನು ಈಗ ಯಾರಿಗೆ ಮಾತು ಕೊಟ್ಟಿದೆಯೋ ಅವರಿಗೆ ಹೆಲ್ಪನ್ನು ಮಾಡು. ಬಿಕ್ಕ ಕ್ವಶನ್ಸ್ಗಳು ನಿನ್ನ ತಲೆಯಲ್ಲಿ ಬೇಡ. ಫಾರ್ ಎಕ್ಸಾಂಪಲ್, ನಾವೇನು ಮಾಡಿರ್ತೀವಿ ಅಂದರೆ ಯಾರಿಗಾದರೂ ಒಂದು ಸಹಾಯವನ್ನು ಮಾಡಿರ್ತೀವಿ ಅಂತ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ದುಡ್ಡಿನ ಸಹಾಯವನ್ನು ಮಾಡ್ತೀವಿ ಅಂತ ಇಟ್ಕೊಳ್ಳಿ. ಯಾರಿಗೂ ಮದುವೆಗೆ ಸಹಾಯವನ್ನು ಮಾಡ್ತೀವಿ ಅಂತ ಹೇಳಿರ್ತೀವಿ ಅಂತ ಇಟ್ಕೊಳ್ಳಿ. ಮದುವೆ ಬಂತು, ಅವ್ರು ಬಂದು ನಮ್ಮನ್ನು ಕೇಳ್ತಾರೆ, ಸಹಾಯವನ್ನು ಮಾಡು ಅಂತ ಕೇಳ್ತಾರೆ. ಸೊ ನಿಮ್ಮ ತಲೆಯಲ್ಲಿ ಹಲವಾರು ಕ್ವಶನ್ಸ್ಗಳು ಬಂದ್ಬಿಡುತ್ತೆ. ಏನು, ಅಯ್ಯೋ ಇಷ್ಟು ದುಡ್ಡನ್ನು ನಾನು ಬೇರೆ ಯಾವುದಕ್ಕಾದರೂ ಇನ್ವೆಸ್ಟ್ ಮಾಡಿದ್ರೆ ಇದರಿಂದ ಲಾಭ ಬರ್ತಾ ಇತ್ತಲ್ವಾ, ಬಡ್ಡಿ ಬರ್ತಾ ಇತ್ತಲ್ವಾ, ಇನ್ನೇನೋ ಬರ್ತಾ ಇತ್ತಲ್ವಾ, ಯಾವುದೋ ಒಂದು ವಸ್ತುವನ್ನು ತಗೋಬೋದಾಗಿತ್ತಲ್ವಾ, ಅಥವಾ ಯಾವುದೋ ನನಗೆ ಮುಂದೆ ಕಷ್ಟ ಬಂದ್ಬಿಟ್ರೆ ಅದಕ್ಕೆ ಉಪಯೋಗಿಸ್ಕೋಬೋದಾಗಿತ್ತಲ್ವಾ. ಈ ತರಹದ ಹಲವಾರು ಬೇಡದ ಪ್ರಶ್ನೆಗಳು ನಿಮ್ಮಲ್ಲಿ ಉದ್ಭವವಾಗುತ್ತಲ್ಲ, ಅದನ್ನು ಮಾತು ಕೊಡೋದಕ್ಕೆ ಮುಂಚಿತವಾಗಿ ಯೋಚನೆ ಮಾಡಬೇಕಿತ್ತಲ್ವ ನೀವು? ಅದನ್ನು ಮಾಡಿಲ್ಲ. ಈಗ ಸಂದರ್ಭ ಬಂದಾಗ ಹಲವಾರು ಪ್ರಶ್ನೆಗಳನ್ನು ನಿಮ್ಮಲ್ಲಿ ಉದ್ಭವ ಮಾಡ್ಕೋತಾ ಇದ್ದೀರಾ, ಗೊಂದಲಗಳನ್ನು ಮಾಡ್ಕೋತೀರಾ. ಅದು ಬೇಡ. ಯಾಕೆ? ಯಾಕೆಂದರೆ respect respect is more important ಅಲ್ವಾ? ರೆಸ್ಪೆಕ್ಟ್ ಅನ್ನೋದು ನಮ್ಮ ಜೀವನಕ್ಕೆ ತುಂಬ ಇಂಪಾರ್ಟೆಂಟ್ ಅಲ್ವಾ? Show respect for your teachers or whoever mentors you. ಯಾರೇ ಆಗಿರಲಿ, ನಿನಗೆ ಸಹಾಯವನ್ನು ಮಾಡಿರುವಂತಹ ಟೀಚರ್ಸ್ ಇರ್ಬೋದು, ಮೆಂಟರ್ಸ್ ಇರ್ಬೋದು, ಅಥವಾ ಯಾರೇ ಇರ್ಬೋದು, ಚಿಕ್ಕವರು ದೊಡ್ಡವರು, ಅದೇನಲ್ಲ ಮ್ಯಾಟರು. ಅವರಿಗೆ ರೆಸ್ಪೆಕ್ಟ್ ಕೊಡು. ಅದೇನದು ಅಷ್ಟು ನಿರ್ದಾಕ್ಷಿಣ್ಯವಾದಂತಹ ಮಾತುಗಳನ್ನು ಆಡಬೇಕು ಅನ್ನುವಂತಹ ಯೋಚನೆಯನ್ನು ಮಾಡ್ತಾ ಇದೆಯಲ್ಲ, ಯಾಕೆ? ಏನಾಯಿತು?
ಮಾತನ್ನು ಕೊಟ್ಟಿದ್ಯಾ, ಉಳಿಸ್ಕೊ. ನಿನ್ನ ಕಷ್ಟಗಳಿಗೆ ಬೇರೊಬ್ಬರ ಸಹಾಯ ಬೇಕು, ನಾನು ಬೇರೊಬ್ಬರ ಸಹಾಯವನ್ನು ನಿನಗೆ ಕಳಿಸ್ಬೇಕು ಅನ್ನೋದಾದರೆ ನೀನು ರೆಸ್ಪೆಕ್ಟ್ ಕೊಡು. ಎದುರಿಗೆ ಇರುವಂತಹ ವ್ಯಕ್ತಿಗೆ ರೆಸ್ಪೆಕ್ಟ್ ಕೊಡು. ಯಾರಿಗೆ ನೀನು ಸಹಾಯವನ್ನು ಮಾಡ್ತೀನಿ ಅಂತ ಹೇಳಿದ್ಯೋ ಅದನ್ನು ಹಿಂದೆ ಮುಂದೆ ಯೋಚನೆ ಮಾಡದ ಹಾಗೆ ಅವರಿಗೆ ಸಹಾಯವನ್ನು ಮಾಡು ಅನ್ನೋದನ್ನೇ ಹೇಳ್ತಾ ಇದ್ದಾರೆ. The end. Everything has to end someone. Everything has end some day. Be prepared. Preparation will bring desired result. ಒಂದಲ್ಲ ಒಂದು ದಿನ ಎಲ್ಲರೂ ಕೂಡ ಎಂಡ್ ಆಗಲೇಬೇಕು. ಇವತ್ತಿಗೆ ಬೇಕು, ಆವತ್ತಿಗೆ ಬೇಕು, ಇನ್ಯಾವುದೋ ಬೇಕು, ಸಾಯಂಕಾಲಕ್ಕೆ ಬೇಕು. ಅಯ್ಯೋ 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 ಅಯ್ಯೋ, ಯೋಚನೆಗಳ ಸುರಿ ಮಳೆನೇ ಮಾಡ್ಕೊಂಡ್ಬಿಡ್ತೀರ. ಸೊ ಒಂದಲ್ಲ ಜೀವನದಲ್ಲಿ ಎಲ್ಲರೂ ಕೂಡ ಎಂಡ್ ಆಗುವಂಥದ್ದೇ, ಅಥವಾ ಎಲ್ಲ ಸಿಚುಯೇಷನ್ಗಳು ಎಂಡ್ ಆಗುವಂಥದ್ದೇ. ಇವಾಗ ನಿಮಗೆ ಯಾರಿಗೆ ಮಾತು ಕೊಟ್ಟಿರ್ತಾರೋ ಅವ್ರಿಗೆ ಈ ಕಷ್ಟ ಇರಬಹುದು, ಆದರೆ ಯಾವಾಗಲೂ ಕಷ್ಟ ಅವರಿಗೆ ಮುಂದುವರಿತಾ ಇರ್ಬೋದು, ಮುಂದುವರಿಯೋದೇ ಇಲ್ಲ. ಅದು ನೆಕ್ಸ್ಟ್ ನಿಮಗೆ ಬರ್ಬೋದಲ್ವಾ, ಹೌದಲ್ವಾ? ಸೊ ಒಬ್ರಿಗೆ ಒಂದು ಕಷ್ಟ ಆಗಲಿ, ಯಾವುದೋ ಒಂದು ಸಿಚುಯೇಷನ್ಸ್ ಆಗಲಿ ಶಾಶ್ವತವಾಗಿ ಇರುವಂತಹದ್ದಲ್ಲ, ಎಲ್ಲವೂ ಕೂಡ ಎಂಡಾಗುವಂತಹದ್ದೇ ಅಲ್ವಾ? ಸೊ ಅದಕ್ಕೆ ನೀನೇನು ಹೇಳಿದ್ಯೋ, ಯಾವ ವ್ಯಕ್ತಿಗೆ ನೀನೇನು ಸಹಾಯವನ್ನು ಮಾಡ್ತೀನಿ ಅಂತ ಹೇಳಿದ್ಯೋ ಅದನ್ನು ಮಾಡು. ನೀನು ಕಷ್ಟದಲ್ಲಿದ್ದಾಗ ಸಹಾಯವನ್ನು ಮಾಡೋದಕ್ಕೆ ನಾನು ಬೇರೆ ಯಾರನ್ನಾದರೂ ಕಳಿಸ್ತೀನಿ. ಈಗ ನಿನ್ನ ಎದುರಿಗೆ ಇರುವಂತಹ ಟೀಚರ್ಸ್, ಮೆಂಟರ್ಸ್, ಯಾರೋ ನಿನಗೆ ಸಹಾಯ ಮಾಡಿದಂತಹ ವ್ಯಕ್ತಿ ಯಾರೇ ಇದ್ದಾರಲ್ಲ, ಅವ್ರನ್ನ ನಿರ್ದಾಕ್ಷಿಣ್ಯವಾದಂತಹ ರೀತಿಯಲ್ಲಿ ಮಾತಾಡಿ ಅವ್ರನ್ನ ಬೇಜಾರು ಮಾಡಿ, ಹರ್ಟ್ ಮಾಡಿ, ನೋವನ್ನು ಕೊಡಬೇಡ, ಕಣ್ಣೀರು ಹಾಕಿಸ್ಬೇಡ. ಈ ಸಿಚುಯೇಷನ್ಗಳೆಲ್ಲವೂ ಶಾಶ್ವತವಲ್ಲ, ಇದೆಲ್ಲವೂ ಕೂಡ ನಿನ್ನ ಪರೀಕ್ಷೆಗೋಸ್ಕರವಾಗಿಯೇ ಮಾಡ್ತಾ ಇರೋದು ಅಂತ ನೀನು ಅಂದ್ಕೊಂಡು ಸಹಾಯವನ್ನು ಮಾಡು ಅನ್ನುವಂತಹ ಕೆಲವು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕಿ, ಬಾಯ್ ಬಾಯ್.